ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ 5.2ರ ಪ್ರಶ್ನೆ 7, 8 ಮತ್ತು 9ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಏಳನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ 11ನೇ ಪದ 38 ಮತ್ತು 16ನೇ ಪದ 73 ಆದರೆ 31ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 11ನೇ ಪದ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ಳೋಣ. A 11 is equal to 38. Next A 16 is equal to 73. ಅದ ಈಗ ನೋಡಿ, ಎ 11 ಅಂತಂದರೆ ಇಲ್ಲಿ ನಾವೇನು ಕಂಡುಹಿಡಿಬೇಕು? A 31 is equal to question mark, ಇದನ್ನು ಕಂಡುಹಿಡಿಬೇಕು. ಎ 31ನೇ ಪದ ಎಷ್ಟು ಅಂತ ನಾವು ಬರಿಬೇಕಾಗತ್ತೆ. ಈಗ ಎ 11 ಅಂದರೆ ನೋಡಿ, ಎ 11 ಅಂತಂದರೆ ನೋಡಿ, A plus N minus 1 into D. ಹೌದಾ? ಎ 11 ಅಂದರೆ ಕೊಟ್ಬಿಟ್ಟಿದ್ದಾರೆ 38 ಅಂತ. ಎ ಅಂದರೆ ಗೊತ್ತಿಲ್ಲ, ಹೌದಾ? ಎನ್ ಅಂತಂದರೆ 11 ಮೈನಸ್ 1 ಇಂಟು ಡಿ. ಅಲ್ಲಿ 38 is equal to A plus 10 D. ಇದನ್ನು ಸಮೀಕರಣ 1 ಅಂತ ಕರೆಯೋಣ. ನೆಕ್ಸ್ಟು ಎ 16, A 16 is equal to, ಇದು ನೋಡಿ ಸಮಾಂತರ ಶ್ರೇಣಿ ಆಗಿರೋದ್ರಿಂದ A plus N minus 1 into D. A 16 ಅಂತಂದರೆ ಎಷ್ಟು? 73 is equal to A plus N ಅಂತಂದರೆ 16 ಮೈನಸ್ 1 ಇಂಟು ಡಿ. ಅಲ್ಲಿ 73 is equal to A plus 16ರಲ್ಲಿ 1 ಅಂದರೆ 15 ಡಿ. ಇದನ್ನು ಸಮೀಕರಣ 2 ಅಂತ ಕರೆಯೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಎರಡರಲ್ಲಿ ಒಂದನ್ನು ಕಳೆಯೋಣ. ಸೊ ಹಾಗಾಗಿ ಎರಡನ್ನು ಬರ್ಕೊಳೋಣ. ಏನು ಎರಡು? ಎ ಪ್ಲಸ್ 15 D is equal to 73. Next ಸಮೀಕರಣ 1 ಏನು? ಎ ಪ್ಲಸ್ 10 ಡಿ is equal to 31, 38. ಈಗ ಕಳೆಯೋಣ. ಸೊ ಕೆಳಗಳೆಲ್ಲ ಮೈನಸ್ ಮಾಡ್ಕೋಬೇಕು. ಎ ಎ ಕ್ಯಾನ್ಸಲ್ಲು. 15ರಲ್ಲಿ 10 ಹೋದರೆ 5 ಡಿ. ಈಗ ನೋಡಿ, 13ರಲ್ಲಿ 8 ಹೋದರೆ 5, ಇಲ್ಲಿ 6 ಆಯಿತು. 6ರಲ್ಲಿ 3 ಹೋದರೆ 3, 35. ಈಗ ಡಿ ಓರೆ ಗುಣಾಕಾರ. ಸೊ 35 ಬೈ 5, ಅಲ್ಲಿಗೆ 5 ಅಂದರೆ 5 ಏಳೆ. ಅಲ್ಲಿಗೆ ಡಿ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬರುತ್ತೆ? 7 ಬರುತ್ತೆ. ಸೊ ಈಗ ಎ ಬಂದಿರೋದ್ರಿಂದ, ಡಿ 7 ಬಂದಿರೋದ್ರಿಂದ ನಮಗೆ ಎ ಬೆಲೆ ಬೇಕು. ಅದಕ್ಕೆ ನಾವೇನು ಮಾಡೋಣ, ಡಿ is equal to 7ನ್ನು ಸಮೀಕರಣ 1ರಲ್ಲಿ ಹಾಕಿದಾಗ, ಒಂದರಲ್ಲಾದರೂ ಹಾಕ್ಬೋದು, ಎರಡರಲ್ಲಾದರೂ ಹಾಕ್ಬೋದು. So 38 is equal to A plus 10 D ಜಾಗದಲ್ಲಿ, ಇದು ಇನ್ನೊಂದು ಸರಿ ಬರ್ಕೊಂಬಿಡೋಣ ನಿಮಗೆ ಗೊತ್ತಾಗಲಿ. 38 is equal to A plus 10 into D ಜಾಗದಲ್ಲಿ ಏನಾಗಬೇಕು? 7. ಸೊ ಅಲ್ಲಿಗೆ 38 ಎ ಪ್ಲಸ್ 7 ಹತ್ತಲೇ 70. ಈಗ ಇದನ್ನು ಸಮೀಕರಣದಿಂದ ಅಂದರೆ is equal ಟುನಿಂದ ಆ ಕಡೆ ಕಳ್ಸೋಣ. ಆಗ 38 ಮೈನಸ್ 70 is equal to A.
ಈಗ ಎ is equal to ನೋಡಿ 8ರಲ್ಲಿ ಅಂದರೆ 70ರಲ್ಲಿ, ಈಗ ಅಂದರೆ 0ಯಲ್ಲಿ 8 ಹೋದರೆ 2, ದಶಕ 1, 6ರಲ್ಲಿ 3 ಹೋದರೆ 3, 32. ಎಂಥ 32? ದೊಡ್ಡ ಸಂಖ್ಯೆ 70, 70 ಪಕ್ಕ ಮೈನಸ್ ಇದೆ, ಹಂಗಾಗಿ ಎ ಬೆಲೆ ಮೈನಸ್ 32. ಈಗ ನಾವೇನು ಕಂಡುಹಿಡಿಬೇಕು? ಈಗ ಎ 31 ಕಂಡುಹಿಡಿಬೇಕು. A 31 is equal to A plus N minus 1 into D. ಹೌದಾ? A 31 is equal to A ಅಂದರೆ ಎಷ್ಟು? ಮೈನಸ್ 32 ಪ್ಲಸ್ ಎನ್ ಅಂತಂದರೆ ಎಷ್ಟು? 31ನೇ ಪದ. ಸೊ 31, ಹೌದಾ? ನೆಕ್ಸ್ಟು 1, ಡಿ ಅಂದರೆ ಎಷ್ಟು? ಡಿ ಅಂದರೆ ಮೇಲೆ ಕಂಡುಹಿಡಿದೀವಿ ನಾವು 7. ಸೊ ಅಲ್ಲಿಗೆ ಎ 31 is equal to minus 32. ಈಗ ನೋಡಿ 31ರಲ್ಲಿ 1 ಹೋದರೆ 30 ಪ್ಲಸ್ 7. ಸೊ ಅಲ್ಲಿಗೆ ಎ 31 is equal to minus 32 plus 7 3 21, 210. So ಅಲ್ಲಿಗೆ ಎ 31 is equal to ನೋಡಿ 210ರಲ್ಲಿ 32ನ್ನು ಕಳೆಯೋಣ. ಸೊ 10ರಲ್ಲಿ 2 ಹೋದರೆ 8, ಹೌದಾ? ಇಲ್ಲಿ ಏನಾಯಿತು? 0 ಆಯಿತು. ದಶಕ ತಗೊಳ್ಳೋಣ. 10ರಲ್ಲಿ 3 ಹೋದರೆ 7, ಇಲ್ಲಿ 1, 178. ಸೊ ಹಂಗಾಗಿ ಎ 31 ಸಮಾಂತರ ಶ್ರೇಣಿಯ 31ನೇ ಪದ ಎಷ್ಟು? 178 ಆಗಿದೆ. ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಇನ್ನು 8ನೇ ಲೆಕ್ಕ, 7ನೇ ಲೆಕ್ಕ ಹೇಗಿದೆಯೋ ಅದೇ ಲೆಕ್ಕ ಅದೇ ರೀತಿ ಇದೆ. 50 ಪದಗಳನ್ನು ಹೊಂದಿರುವ ಸಮಾಂತರ ಶ್ರೇಣಿಯ ಮೂರನೇ ಪದ 12 ಮತ್ತು ಕೊನೆಯ ಪದ 106, ಆದರೆ 29ನೇ ಪದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇದು ತಗೊಳ್ಳಿ, ಮೂರನೇ ಪದ ಅಂತ ಇರೋದ್ರಿಂದ ನಾವೇನು ಮಾಡೋಣ, ಎ 3 is equal to 12 ಅಂತ ಬರ್ಕೊಳ್ಳೋಣ, ಸರಿನಾ? ಈಗ ಕೊನೆಯ ಪದ ಅಂತ ಇದೆ. ಕೊನೆಯ ಪದ ಅಂದರೆ ಎಷ್ಟನೇ ಪದ? ನೋಡಿ ಇಲ್ಲಿ 50 ಪದಗಳನ್ನು ಹೊಂದಿದೆ ಅಂತ ಇರೋದ್ರಿಂದ ಕೊನೆಯ ಪದ ಅದೇ ಆಗಿರುತ್ತೆ. ಅಂದರೆ ಎ 50 is equal to 106. ಹಿಂದಿನ ಲೆಕ್ಕ ಇದ್ದಂಗೆ, ಆದರೆ ಇದೊಂದು ಕನ್ಫ್ಯೂಸ್ ಮಾಡಿದ್ದಾರೆ ನಿಮಗೆ. ಕೊನೆಯ ಪದ ಮತ್ತು 50 ಪದ ಇವೆರಡು ನೋಡ್ಕೊಳ್ಳಿ. ಕೊನೆಯ ಪದ ಏನಾಗಿರುತ್ತೆ? 50 ಪದದ್ದಾಗಿರುತ್ತೆ. ಅಂದರೆ ಎ 50 is equal to 106 ಅಂತ. ಈಗ ನಾವೇನನ್ನ ಕಂಡುಹಿಡಿಬೇಕು? A 29 is equal to question mark ಅಂತ. ಸೊ ಈಗ ಎ 3 is equal to A plus N minus 1 into D. ಈಗ ಎ 3 ಅಂದರೆ 12 is equal to A plus N ಅಂತಂದರೆ 3 ಮೈನಸ್ 1 ಇಂಟು ಡಿ. ಈಗ ಅಲ್ಲಿಗೆ 12 is equal to A plus 3ರಲ್ಲಿ 1 ಹೋದರೆ 2 ಡಿ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟು ಇನ್ನೊಂದು ಯಾವುದು? ಎ 50 is equal to A plus N minus 1 into D. A 50 ಅಂತಂದರೆ 106, ಎ ಗೊತ್ತಿಲ್ಲ, ಪ್ಲಸ್ ಎನ್ ಅಂತಂದರೆ 50 ಮೈನಸ್ 1 ಇಂಟು ಡಿ. ಅಲ್ಲಿಗೆ 106 is equal to A plus 50ರಲ್ಲಿ 1 ಹೋದರೆ 49 ಡಿ. ಇದು ಸಮೀಕರಣ 2 ಅಂತ ಕರೆಯೋಣ. ಈಗ ನೋಡಿ 2ರಲ್ಲಿ 1 ಕಳೆದಾಗ, ಹಂಗಾಗಿ ಸಮೀಕರಣ 2 ಬರ್ಕೊಳ್ಳೋಣ. A plus 49 D is equal to 106. Next ಸಮೀಕರಣ ಒಂದೇನಿದೆ, ಎ ಪ್ಲಸ್ 2 ಡಿ is equal to 12. ಈಗ ಕಳಿಬೇಕಾಗಿರೋದ್ರಿಂದ ಕೆಳಗಳದೆಲ್ಲ ಮೈನಸ್ ಹಾಕೊಳ್ಳೋಣ. ಸೊ ಅಲ್ಲಿ ಎ ಎ ಕ್ಯಾನ್ಸಲ್ ಆಯಿತು. 49ರಲ್ಲಿ 2 ಹೋದರೆ 48 7 ಡಿ, ಕರೆಕ್ಟಾ? ನೆಕ್ಸ್ಟು 6ರಲ್ಲಿ 2 ಹೋದರೆ 4, ನೆಕ್ಸ್ಟು 10ರಲ್ಲಿ 1 ಹೋದರೆ 9. ಈಗ ನೋಡಿ, ಡಿ is equal to, ಈಗ ಡಿ is equal to 94 divided by 47. ಈಗ ನಮಗೆ ಗೊತ್ತಿದೆ ನೋಡಿ, 47ನ್ನು ಡಬಲ್ ಮಾಡಿದ್ರೆ 94 ಆಗುತ್ತೆ, ಅಂದರೆ 2 ಅಂತ. ಸೊ ಅಲ್ಲಿಗೆ ಡಿ ಎಷ್ಟು? 2. ಈ ಡಿ is equal to 2ನ್ನು ಒಂದರಲ್ಲಿ ಹಾಕಿದಾಗ, ಸಮೀಕರಣ ಒಂದರಲ್ಲಿ ಹಾಕಿದಾಗ ಏನಿದೆ ಸಮೀಕರಣ 1? 12 ಎ ಪ್ಲಸ್ 2 ಡಿ. 12 ಎ ಅಂತಂದರೆ ಗೊತ್ತಿಲ್ಲ, 2 ಡಿ ಜಾಗದಲ್ಲಿ 2, ಅಲ್ಲಿಗೆ 12 ಎ ಪ್ಲಸ್ ಎರಡೆರಡಲೆ 4. ಈ 4ನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಅಲ್ಲಿಗೆ 12 minus 4 is equal to A. So therefore A is equal to 8. A ಎಷ್ಟು ಬಂತು? 8. ಈಗ ನಾವೇನು ಮಾಡೋಣ, ಎ 29ನ್ನು ಕಂಡುಹಿಡಿಯೋಣ. A 29 is equal to A plus n minus 1 into D. A 29 is equal to A ಅಂತಂದರೆ 8, ಎನ್ ಅಂತಂದರೆ 29 ಮೈನಸ್ 1, ಡಿ ಅಂದರೆ 2. ಸೊ ಅಲ್ಲಿಗೆ 8, ನೋಡಿ 29ರಲ್ಲಿ ಒಂದಾದರೆ 28 ಇಂಟು 2, ಅಲ್ಲಿಗೆ 8 ಪ್ಲಸ್ 28 ಎರಡಲೆ 56, ಕರೆಕ್ಟಾ? 56ಕ್ಕೆ 8 ಕೂಡಿದ್ರೆ 64 ಆಗುತ್ತೆ. ಹಾಗಾಗಿ ಎ 29 is equal to ಎಷ್ಟು ಬಂತು? 64 ಬಂತು. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿದೆ. ಒಂಬತ್ತನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ ಮೂರನೇ ಮತ್ತು ಒಂಬತ್ತನೇ ಪದ ಕ್ರಮವಾಗಿ 4 ಮತ್ತು -8 ಆದರೆ ಅದರ ಎಷ್ಟನೇ ಪದ 0 ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವೇನು ಮಾಡಬೇಕು ಅಂತಂದರೆ, ಈಗ ನೋಡಿ ಮೂರನೇ ಪದ ಅಂತ ಕೊಟ್ಟಿದ್ದಾರೆ, ಎ 3. ಸೊ ಅಲ್ಲಿಗೆ ಎ 3 ಎಷ್ಟಿದೆಯಂತೆ? 4 ಇದೆಯಂತೆ. ನೆಕ್ಸ್ಟ್ ಎ 9 ಎಷ್ಟಿದೆಯಂತೆ? ಅದು -8 ಇದೆಯಂತೆ. ಇದರಿಂದ ಸೇಮ್ ಹಿಂದಿನ ಲೆಕ್ಕ ಹೆಂಗೆ 2 ಮಾಡಿದ್ವು ಅದೇ ರೀತಿ ನಾವು ಸಮೀಕರಣವನ್ನು ಮಾಡ್ಕೋಬೇಕಾಗುತ್ತೆ. ಅಲ್ಲಿಗೆ ಎ 3 ಅಂತಂದರೆ A plus n minus 1 into D. ಈಗ ಎ 3 ಅಂದರೆ ಎಷ್ಟು? 4. ಅದನ್ನು ಬರ್ಕೊಂಬಿಡೋಣ. 4 is equal to A ಅಂದರೆ ಗೊತ್ತಿಲ್ಲ, ಎನ್ ಅಂತಂದರೆ 3 ಮೈನಸ್ 1 ಇಂಟು ಡಿ. ಅಲ್ಲಿಗೆ 4 is equal to A plus 2 D. ಮೂರರಲ್ಲಿ ಒಂದು ಹೋದರೆ 2, 2 ಡಿ. ಇದು ಸಮೀಕರಣ 1 ಅಂತ ಕರೆಯೋಣ. ನೆಕ್ಸ್ಟ್ ಅದೇ ರೀತಿ ಎ 9 is equal to -8 ಅಂತ ಇದೆ, ಹೌದಾ? ಸೊ ಎ 9 ಅಂತಂದರೆ ಅದ್ರ ಸೂತ್ರನೂ ಅಷ್ಟೇ, ಸಮಾಂತರ ಶ್ರೇಣಿ A plus n minus 1 into D. ಇನ್ನು ಎ 9 ಅಂದರೆ -8, ಎ ಅಂದರೆ ಗೊತ್ತಿಲ್ಲ, ಎನ್ ಅಂತಂದರೆ ಎಷ್ಟು? 9 ಮೈನಸ್ 1 ಇಂಟು ಡಿ. ಅಲ್ಲಿಗೆ -8 is equal to A plus 9ರಲ್ಲಿ 1 ಹೋದರೆ 8 ಡಿ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ಎರಡರಲ್ಲಿ ಒಂದನ್ನು ಕಳೆಯೋಣ. 2 ಮೈನಸ್ 1 ಮಾಡಿದಾಗ ಸೊ ಎರಡೇನಿದೆ, A plus 8d is equal to minus 8. ಸಮೀಕರಣ ಒಂದೇನಿದೆ, A plus 2d is equal to 4. ಈಗ ಮೈನಸ್ ಮಾಡಿದಾಗ ಇದು ಮೈನಸ್, ಇದು ಮೈನಸ್, ಇದು ಮೈನಸ್, ಅಲ್ಲಿಗೆ ಕ್ಯಾನ್ಸಲ್ಲು. ನೋಡಿ, 8ಡಿಯಲ್ಲಿ 2d ಹೋದರೆ 6d, ಇಲ್ಲೂ ಮೈನಸ್ ಅಲ್ಲೂ ಮೈನಸ್ ಇರೋದ್ರಿಂದ ಮೈನಸ್ 12 ಆಗುತ್ತೆ. ಸೊ ಅಲ್ಲಿಗೆ d is equal to minus 12 by 6. So ಈ ಕಡೆ ಎರಡೊಂದಲೇ ಸಾರಿ ಆರೊಂದಲೇ ಆರೆರಡಲೆ, ಅಲ್ಲಿಗೆ ಮೈನಸ್ 2 ಬರುತ್ತೆ. ಅಲ್ಲಿಗೆ ಡಿ ಬೆಲೆ ಏನು? D is equal to minus 2. D is equal to minus 2 ಬಂತಲ್ಲ. ಈಗ d is equal to minus 2ನ್ನು ಒಂದರಲ್ಲಿ ಹಾಕಿದಾಗ, ಸಮೀಕರಣ ಒಂದರಲ್ಲಿ ಹಾಕಿದಾಗ, ಸೊ ಸಮೀಕರಣ ಒಂದೇನಿದೆ, 4 is equal to a plus 2d. 4 a ಅಂದರೆ ಗೊತ್ತಿಲ್ಲ, 2 ಡಿ ಅಂದರೆ ಡಿ ಜಾಗದಲ್ಲಿ ಮೈನಸ್ 2. ಈಗ 4 ಎ ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡೆರಡಲೆ 4. ಈಗ 4 ಬಂತು. ಇದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಹಂಗಾಗಿ 4 4 ಈ ಕಡೆ ಹೋದರೆ ಪ್ಲಸ್ 4 ಆಗುತ್ತೆ, is equal to A. ಅಲ್ಲಿಗೆ ಎ is equal to 4 4 8. ಅಲ್ಲಿಗೆ ಮೊದಲನೇ ಪದ 8 ಬಂತು. ಈಗ ಏನು ಕೇಳಿದರೆ ಅದರ ಎಷ್ಟನೇ ಪದ 0 ಆಗಿದೆ ಅಂತ ಕೊಟ್ಟಿದ್ದಾರೆ. ಎಷ್ಟನೇ ಪದ, ಸಮಾಂತರ ಶ್ರೇಣಿಯ ಎಷ್ಟನೇ ಪದ. ನೋಡಿ ನಾವೇನು ಮಾಡೋಣ, ಸಮಾಂತರ ಶ್ರೇಣಿಯ ಎನ್ನ ಪದ 0 ಆದಾಗ ಇದನ್ನು a n is equal to 0 ಅಂತ ಬರ್ಕೋಬೋದು ನಾವು, ಅಥವಾ 0 is equal to a n ಅಂತ ಬರ್ಕೋಬೋದು. ಈ 0 is equal to a n ಅಂದರೆ a plus n minus 1 into d ಅಂತ. ಇಲ್ಲಿ 0 is equal to A ಅಂದರೆ ಎಷ್ಟು, ಈಗ ತಾನೇ ಕಂಡುಹಿಡಿದ್ವಲ್ಲ 8, ಎನ್ ಗೊತ್ತಿಲ್ಲ, ಎನ್ ಮೈನಸ್ 1, ಡಿ ಎಷ್ಟು ಬಂತು, ಡಿ ಮೈನಸ್ 2 ಬಂತು. ಈಗ 8ಅನ್ನು is equal ಟುನಿಂದ ಆ ಕಡೆ ಕಳ್ಸೋಣ, ಅವಾಗೇನಾಗುತ್ತೆ ಮೈನಸ್ 8 ಆಗುತ್ತೆ. ಈಗ ನೋಡಿ n minus 1 into minus 2. ಈಗ ಮೈನಸ್ 2ನು ಏನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಈ ಕಡೆ ಇಲ್ಲಿ ಮಾಡ್ತೀನಿ ನೋಡಿ. ಆಗ ಮೈನಸ್ 8 ಡಿವೈಡೆಡ್ ಬೈ ಮೈನಸ್ 2 is equal to n minus 1. ಈಗ ನೋಡಿ ಮೈನಸ್ ಮೈನಸ್ ಕ್ಯಾನ್ಸಲು, ಎರಡೊಂದಲೇ ಎರಡು ನಾಲ್ಕಲೆ, ಅಲ್ಲಿಗೆ n minus 1 is equal to 4 ಆಯಿತು. ಈಗ 1ಅನ್ನು is equal ಟುನಿಂದ ಆ ಕಡೆ ಕಳ್ಸೋಣ, ಆಗ ಎನ್ is equal to 4 plus 1, ಅಲ್ಲಿಗೆ ಎನ್ is equal to 5. So ನೋಡಿ, ಅಂದರೆ ಎನ್ ಬೆಲೆ 5 ಬಂತು. ಹಾಗಾಗಿ ಸಮಾಂತರ ಶ್ರೇಣಿಯ ಐದನೇ ಪದ 0 ಆಗಿದೆ ಅಂತ ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ನೋಡಿ ಈ ರೀತಿ ಕೆಳಗೆ ಬರೆದಿದ್ದೀನಿ, ಸಮಾಂತರ ಶ್ರೇಣಿಯ ಐದನೇ ಪದ 0 ಆಗಿದೆ. ಇಷ್ಟು ಬರೆದ್ರೆ ಲೆಕ್ಕ ಮುಗಿಯುತ್ತೆ.